ಎರಡು ಬಳ್ಳಿ ಕಟ್ಟಿ ಆಚೀಚೆಗೆ ಮರಕ್ಕೆ, ಅದ್ರ ಮೇಲೆ ಅಡ್ಡ ಕೋಲ್ ಕಟ್ಟಿ ದಾಟಾಡ್ತಿದ್ರು ಫಸ್ಟಿಗೆ. ಇದು ಬಿದ್ದ ಮೇಲೆ ಮುಗೀತು ನಮ್ ಕತೆ, ನಾವು ಮತ್ತೆ ದಾಟಾಡುದಿಲ್ಲ ಇಲ್ಲಿ. ಎರಡು ಮೂರು ಜನಕ್ಕೆ 10-15 ದಿವಸ ಬೇಕು ಆ ಸಂಕ ಮಾಡೋಕೆ. ಒಬ್ರಿಗೆ ಕೊಡ್ಬೋದು ಅವ್ರು ಕೊಟ್ಟು 1000 ರೂಪಾಯಿನ.
ಎಲ್ರಿಗೂ ನಮಸ್ಕಾರ. ಇವತ್ತು ನಾವು ನಿಮ್ಮನ್ನ ಒಂದು ಸ್ಪೆಷಲ್ ಜಾಗಕ್ಕೆ ಕರ್ಕೊಂಡು ಹೋಗುವ ಅಂತ ಹೋಗ್ತಾ ಇದ್ದೀವಿ. ಅದು ಯಾವುದು ದೇವಸ್ಥಾನ ಅಲ್ಲ, ಯಾವುದು ಪ್ರೇಕ್ಷಣೀಯ ಸ್ಥಳ ಅಲ್ಲ, ನೀವು ಅಂದ್ಕೊಂಡಿರೋದು ಏನೂ ಅಲ್ಲ. ಏನು ಅಂತ ಭಾಳ ಯೋಚನೆ ಮಾಡಬೇಡಿ, ಅದನ್ನೇನು ಅಂತ ನಾವೇ ತೋರಿಸ್ತರು. ವೇಟ್ ಮಾಡ್ತಾ ಇರಿ, ಹೋಗ್ತಾ ಇದೀವಿ ಈಗ ಅಲ್ಲಿಗೆ. ನಿಂಗೆ ಗೊತ್ತಿದೆಯಾ ನಾವೆಲ್ಲಿಗೆ ಹೋಗ್ತಿದ್ರು ಹೇಳಿ?
ಇದೆಲ್ಲ ಕಲ್ಪನೆಯಲ್ಲೇ ಇರ್ಲಿ, ಆ ಕಲ್ಪನೆಯಲ್ಲಿ ಇದ್ದಷ್ಟು ಮಜಾ.
ಇವತ್ತು ನಾವು ಹೋಗ್ತಿರೋದು ನಮ್ಮ ವಿಷ್ಣು ಪರಮಾತ್ಮ ಅವರ ಮನೆಗೆ. ಅಂದರೆ ಅವ್ರ ಮನೆಗೆ ಹೋಗೋ ದಾರಿ ಅದೇ ಭಾಳ ವಿಶೇಷ ಇದೆ, ಅದನ್ನ ನಿಮಗೆ ತೋರಿಸ್ಬೇಕು ಅನಿಸ್ತು. ಇಷ್ಟೊತ್ತಿಗೆಲ್ಲ ಬರಬೇಕಿತ್ತು ಅವನು, ನಾವು ಬರೋದು ಗೊತ್ತಾಗಿ ಇನ್ನೂ ಬಂದಿಲ್ಲ. ಆ ಬಂದ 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 ಬಂದ.
ಹಲೋ ಗಾಯ್ಸ್, ಯಾವಾಗ ಬಂದ್ರಿ? ಗೊತ್ತೇ ಇಲ್ಲಾಗಿತ್ತು. ವಾ, ಯಾವಾಗ ಬಂದ್ರಿ?
ಗೊಲ ಮುಸ್ತಲ ನೀರ್ ತುಂಬ್ದಾಗ ಇಲ್ಲಿಂದ ಹಾರ್ರ.
ಆ ಮಸ್ತ್ ಆಗ್ತದ್ಯಾ. ಇಲ್ಲಿಂದ ಹಾರಿದ್ರೆ 5 ಕಿಲೋಮೀಟರ್ ಕೆಳಗೋಗಿ ಹೇಳ್ಬೇಕು. ಅಲ್ಲಿ ಬದುಕ್ರೆ ಹೇಳುದು, ಇಲ್ಲಾರ ಅಲ್ಲೇ.
ಅಲ್ವಾ ವಿಷ್ಣು, ನೀ ಸಣ್ಣ ಇರ್ಬೇಕಾದ್ರೆ ನೀರಿಗೆ ಬಿದ್ದಿದೆ ಅಂತಿದ್ಯಲ್ಲ, ಇಲ್ಲ ಏನೇ ಬಿದ್ದದ್ದು?
ಏ, ಅದು ಬಿದ್ದದ್ದೆಲ್ಲ ಅಲ್ಲ ಮರೆಯ, ಅದು ಸ್ವಿಮ್ಮಿಂಗ್ ಮಾಡುವಾಗಂತ ಹಾರಿದ್ದು. ಇದ ಹಾಕು, ಅದೆಲ್ಲ ಹಾಕ್ಬೇಡ ಮರೆಯ.
ಅಲ್ವಾ, ನಿಂಗೆ ಸ್ವಿಮ್ಮಿಂಗ್ ಮಾಡ್ಬೇಕಾದ್ರೆ ನಿಂಗೆ ಎಷ್ಟು ವರ್ಷ ಆಗಿತ್ತು ಅವಾಗ?
ಅವಾಗ ಅದೆಲ್ಲ ಹೇಳೋಕಿಲ್ವಾ, 5 ವರ್ಷ.
ನಮಸ್ಕಾರ ಅಣ್ಣ.
ಯಾರು? ಮಹಾತ್ಮ, MISTAKE Mahatma. ಅವಶ್ಯಕತೆ, ಪರಿಸ್ಥಿತಿಗಳು ಹೊಸ ಹೊಸ ಅನ್ವೇಷಣೆಯ ಸೃಷ್ಟಿಗೆ ಕಾರಣವಾಗುತ್ತೆ. ಈ ಒಂದು ಮಾತಿಗೆ ಇದು ಒಂದು ಒಳ್ಳೆಯ ಉದಾಹರಣೆ. ಇಲ್ಲಿ ನಿರ್ಮಾಣವಾಗಿರುವ ಚಿಕ್ಕ ತೂಗು ಸೇತುವೆ ಅದೆಷ್ಟೋ ಲಕ್ಷ ರೂಪಾಯಿಯ ವೆಚ್ಚದಲ್ಲಿ ನಿರ್ಮಾಣವಾದ ತೂಗು ಸೇತುವೆಗಳಿಗಿಂತ ಸ್ಟೇಬಲ್ ಆಗಿದೆ. ಸೇತುವೆಯ ಮಧ್ಯದಲ್ಲಿ ನಿಂತು ರಭಸದಲ್ಲಿ ಹರಿಯುವ ನದಿಯನ್ನು ನೋಡೋದೇ ಮಸ್ತ್ ಮಜಾ. ಇದನ್ನ ನಿರ್ಮಾಣ ಮಾಡಿದ್ದು ನದಿಯ ಇನ್ನೊಂದು ಕಡೆ ಮನೆಯನ್ನ ಹೊಂದಿರುವಂತಹ ಗಣಪತಿ ಆಚಾರ್ಯ ಅವರು. ಈಗೊಂದು 30-35 ವರ್ಷಗಳ ಹಿಂದಿನಿಂದಲೂ ಪ್ರತಿ ವರ್ಷ ನದಿ ದಾಟಲು ಹೊಸ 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 ಆವಿಷ್ಕಾರಗಳನ್ನು ಮಾಡ್ತಾ ಈಗ ಒಂದು 5-6 ವರ್ಷಗಳ ಹಿಂದೆ ಈ ಕೇಬಲ್ ಸ್ಟೇಡ್ ಬ್ರಿಡ್ಜ್ ಮಾದರಿಯ ಸೇತುವೆಯನ್ನು ನಿರ್ಮಾಣ ಮಾಡಿ ನದಿ ದಾಟಲಿಕ್ಕೆ ಅದನ್ನು ಬಳಸ್ತಾ ಇದ್ದಾರೆ. ಇದರಲ್ಲಿ ಒಂದು ಮಜಾವಾದ ವಿಷಯ ಏನಂದರೆ, ಅವರಿಗೆ ವಿದ್ಯಾಭ್ಯಾಸ ಇಲ್ಲದೆ ಇದ್ದರೂ ಇಂಥ ಅದೆಷ್ಟು ಹೊಸ ಹೊಸ ಅನ್ವೇಷಣೆಗಳನ್ನು ಅವ್ರ ಮನೆಯಲ್ಲಿ ನೀವು ನೋಡ್ಬೋದು. ಕಲಿತವರೇ ಬುದ್ಧಿವಂತರು ಅನ್ನೋ ಮೌಢ್ಯತೆಯಲ್ಲಿರುವವರಿಗೆ ಇವರು ಒಂದು ನೀತಿ ಪಾಠ ಇದ್ದಂತೆ.
ಈ ಸೇತುವೆಯನ್ನ ಈಗೊಂದು 30-35 ವರ್ಷದ ಹಿಂದೆ ಹೇಗೆ ಮಾಡ್ತಾ ಇದ್ರು ಅಂತ ಅವರೇ ಹೇಳ್ತಾರೆ, ಕೇಳಿ.
ಮೊದ್ಲು ಈ ಬೆಟ್ಟದ ಬಳ್ಳಿ ತಂದು ಕಲ್ಕಣ ಜಾಳ ಮಾಡ್ತಿದ್ರು, ಬಳ್ಳಿ ಸುತ್ತಿ ಗುಟ್ಟಕ್ಕೆ. ಅದಕ್ಕೆ ಈ ಕಲ್ಲೆಲ್ಲ ತುಂಬಿ ಅದ್ರ ಮೇಲೆ ಎಳೆ ಹಾಕ್ತಿದ್ರು. ಅದು ಏನಿಲ್ಲ, ದೊಡ್ಡ ಹಳ್ಳ ಬಂದಾಗ ಬಳ್ಕೊಂಡು ಹೋಗ್ಬಿಡ್ತದೆ. 2-3 ವರ್ಷ ಅದನ್ನ ಮಾಡಿದ್ರು, ಅದು ಆಗದೆ ಕಡೆಗೆ ಮೇಲಿಂದ 5-6 ಕಿಲೋಮೀಟರ್ ಸುತ್ತ ಹಾಕಿ ತಿರ್ಗಾಡಿದ್ರು.
ಇದರ ಮುಂದಿನ ಪ್ರಯತ್ನ ಇನ್ನೂ ಇಂಟ್ರೆಸ್ಟಿಂಗ್ ಆಗಿದೆ, ಕೇಳಿ.
ಇದು ಬಿದ್ರುಗಳದ ಸಂಕಾಳ ಮಾಡ್ತಿದ್ರು, ಬಾಬ್ಲಕ್ಕಿ ಕಾಲು ಹಾಕಿ ಬಿದ್ರುಗಳನ್ನೇ ಹಾಕಿ ಸಂಕ ಮಾಡ್ತಿದ್ರು. ಅದು ಮಾಡಿದ್ರು, ಅದು ಸರಿ ಆಗ್ಲಿಲ್ಲ. ಅದು ಒಂದು ವರ್ಷಕ್ಕೆ ಲಡ್ಡ ಹೋಗ್ತದೆ. ಸುಮಾರು 2-3 ಜನಕ್ಕೆ 10-15 ದಿವಸ ಬೇಕು ಆ ಸಂಕ ಮಾಡೋಕೆ. ಅದು ಬಹಳ ಕಷ್ಟ ಆಯ್ತು ಅದು.
ಈ ರೀತಿ ಮಾಡ್ಬೇಕಂತ ಎಲ್ಲಿ ನೋಡಿ ಪ್ಲಾನ್ ಮಾಡಿದ್ರಿ ಅಂತ ಕೇಳಿದ್ಕೆ ಅವ್ರೇನಂತಾರೆ ಕೇಳಿ.
ನೋಡೋದೆಂತದು ಇಲ್ಲ, ನಮ್ಮ ಕಷ್ಟ ಕಾಲದಲ್ಲಿ ಆಗ ಹಳ್ಳ ದಾಟೋಕ್ ಆಗುದಿಲ್ಲ ಆಗಿತ್ತು ಇಲ್ಲಿ. ಆಗ ಏನ್ ಮಾಡೋದು, ಮೊದ್ಲು ಫಸ್ಟಿಗೆ ಏನ್ ಮಾಡಿದ್ರು ಕೇಳಿದ್ರೆ, ಎರಡು ಬಳ್ಳಿ ಕಟ್ಟಿ ಆಚೀಚೆಗೆ ಮರಕ್ಕೆ, ಅದ್ರ ಮೇಲೆ ಅಡ್ಡ ಕೋಲ್ ಕಟ್ಟಿ ದಾಟಾಡ್ತಿದ್ರು ಫಸ್ಟಿಗೆ. ಆ ನಂತರ ಇಲ್ಲಿ ಆಚೀಚೆಲ್ಲ ಸಂಕ ಹಾಕೋ ಸಿಸ್ಟಮ್ ನೋಡ್ಕೊಂಡು ಬಿದ್ರುಗಳದಿಂದ ಕಟ್ತಿದ್ರ. ಅದೇ ರೀತಿ ನಾ ಮಾಡ್ದೆ. ಅದು ಎಲ್ಲಿ 2 ವರ್ಷಕ್ಕೆ ಲಡ್ಡಾಗಿ ಹೋಗ್ತದೆ. ಆ ನಂತರದಲ್ಲಿ ಇನ್ನು ಏನ್ ಮಾಡೋದಪ್ಪ, ಇದು ಸ್ವಲ್ಪ 4 ವರ್ಷ ಇರ್ಬೇಕಲ್ಲ, ಆ ರೀತಿಯಲ್ಲಿ ಕಬ್ಬಿಣ ರಾಡ್ ಹಾಕಿ ಈಗ ಎಂಗಲ್ ಪಟ್ಟಿ ಹಾಕಿ ತಗಡು ಹಾಕಿ ಮಾಡಿದೆ ಈಗ ಸದ್ಯಕ್ಕೆ. ಈಗ ಒಂದ್ 4-5 ವರ್ಷ ಆಯ್ತು ಮಾಡಿ, ಈಗ ಲಡ್ಡು ಆಗ್ತಾ ಇದೆ ಅದು.
ಇಷ್ಟೇ ಅಲ್ಲ, ಇನ್ನೂ ಕೇಳಿ, ಇದರಲ್ಲೂ ತುಂಬಾ ಸಮಸ್ಯೆಗಳಿದೆ, ಅದನ್ನ ಅವ್ರು ಹೇಳ್ತಾರೆ ಕೇಳಿ.
ಈ ಸಂಕಕ್ಕಿನ್ ಬಹಳ ವರ್ಷ ಏನಿಲ್ಲ, ಯಾಕಂದ್ರೆ ಈ ಮರ ಹೋಗೋದೆ ಲಡ್ಡಾಗಿ, ಈ ತಾಯಿ ಬೇರೆಲ್ಲ ಹೋಗ್ಬಿಟ್ಟದೆ, ಅದ್ರ ಸತ್ತು ಸೈಡ್ ಬೇರ್ ಒಂದದೆ, ಅದು ಲಡ್ಡಾಗದೆ. ಎಷ್ಟು ವರ್ಷ ಬರ್ತದೆ ಹೇಳಿ ಗೊತ್ತಿಲ್ಲ. ಇದು ಬಿದ್ದ ಮೇಲೆ ಮುಗೀತು ನಮ್ ಕತೆ, ನಾವು ಮತ್ತೆ ದಾಟಾಡೋದಿಲ್ಲ ಇಲ್ಲಿ.
ಮಳೆಗಾಲದಲ್ಲಿ ನೀರು ಇಲ್ಲಿವರೆಗೆ ಬರುತ್ತೆ ಅಂತ ಅವ್ರು ಹೇಳ್ತಾರೆ ಕೇಳಿ. ನಿಮ್ಗೆ ಅವಾಗ ಐಡಿಯಾ ಸಿಗುತ್ತೆ ಇದು ಎಷ್ಟು ದೊಡ್ಡ ಹಳ್ಳ ಅಥವಾ ಮಳೆಗಾಲದಲ್ಲಿ ಇದು ಹೇಗಿರಬಹುದು ಅಂತ.
ಈಗ ಸುಮಾರು ಇದು 12-13 ಫೂಟ್ ಹೈಟ್ ಅದಲ್ರಿ ಇದು. ಇದು ಸಮ ಮೇಲೆ 1 ಫೂಟ್ ಮಾತ್ರ ಗ್ಯಾಪ್ ಇರ್ತದೆ, ಬಾಕಿ ಅಷ್ಟು ಪ್ಯಾಕ್ ಆಗ್ತದೆ ನೋಡಿ. ಸೀದಾ ಅಲ್ಲಿ ಮೇಲ್ಗಡೆವರೆಗೂ ಹೋಗ್ತದೆ. ಬನ್ನಿ ತೋರಿಸ್ತೆ. ಸುಮಾರು ಇಷ್ಟಿಷ್ಟು ನೀರ್ ಬರ್ತದೆ ನೋಡಿ ಇಲ್ಲಿ. ಆನಂತರ ಅಲ್ಲಿ ಈ ಜಾಗದಲ್ಲಿ ನೋಡಿ ಒಂದು ಮೊಳಂಡೆ ನೀರು ಇಲ್ಲಿವರೆಗೆ ಬರ್ತದೆ.
ಸರ್ಕಾರದಿಂದ ಸಿಕ್ಕಂತ ನೆರವಿನ ಕುರಿತು ಮಾತಾಡಿದ್ದಾರೆ. ಹಾಗೆ ಅವರು ಏನನ್ನ ಬಯಸ್ತಿದ್ದಾರೆ ಅಂತಾನೂ ಹೇಳಿದ್ದಾರೆ.
ಸರ್ಕಾರ ಪಂಚಾಯತಿಂದ ಒಂದು 7-8 ವರ್ಷದ ಹಿಂದಿಂದ ಫಸ್ಟು 300 ರೂಪಾಯಿ ಕೊಡ್ತಿದ್ರು. ಆ ನಂತರ ಒಂದ್ 4 ವರ್ಷ ನಂತರ 700 ರೂಪಾಯಿ ಆಯ್ತು.
ಈಗ 1,000 ರೂಪಾಯಿ ಕೊಡ್ತರು.
1,000 ಒಂದು ವರ್ಷಕ್ಕೆ.
ಒಂದು ವರ್ಷಕ್ಕೆ. ಈಗ 1,000 ತಕೊಂಡ್ ಬಂದ್ರೆ ನಮ್ಗಿದೆ ಆಚಿಗೆ ಈಚೆಗೆ ಕಾಲ್ ಸಂಕ ಆಗ್ಬೇಕು. ಅದಕ್ಕೆ ಒಂದ್ ಎರಡ್ ಮೂರ್ ಜನರು ನಾವು ಕರ್ಕೊಂಬಂದ್ರೆ ಒಬ್ರಿಗೆ ಕೊಡ್ಬೋದು ಅವ್ರು ಕೊಟ್ಟು 1,000 ರೂಪಾಯಿನ. ಬಾಕಿ ಉಳಿದವ್ರಿಗೆ ಕೈಯಿಂದ ಹಾಕ್ಬೇಕಾಗ್ತದೆ, ಇಲ್ಲ ನಾವು ಸ್ವಂತ ಮಾಡ್ಕೊಳ್ಬೇಕು. ನಮ್ಮ ಪರಿಸ್ಥಿತಿ ಹಿಂಗದ. ನಾನ್ ಕೇಳ್ಕೊಳ್ಳೋದೇನು ಕೇಳಿದ್ರೆ ಪಂಚಾಯತಿಂದ ಆದ್ರೂ ಸ್ವಲ್ಪ ನೆರವು ಕೊಟ್ಟು ಆಚೀಚೆಗೆ ಎರಡು ಪಿಲ್ಲರ್ ಹಾಕೊಟ್ರೆ ಬಹಳ ಅನುಕೂಲ ಆಗ್ತಿತ್ತು. ಪುಟ್ಟು ಬ್ರಿಡ್ಜ್ ಒಂದ್ ವೇಳೆ ಈಗ ಸದ್ಯಕ್ಕೆ ಆಗುದಿಲ್ಲ, ಆದ್ರೆ ಮುಂದಾದ್ರೂ ನಂಗೆ ಬೇಕೇ ಅದು. ಆದ್ರೆ ಸದ್ಯದ ಮಟ್ಟಿಗೆ ಎರಡು ಪಿಲ್ಲರ್ ಆದ್ರೂ ಮಾಡ್ಕೊಟ್ರೆ ಬಹಳ ಉಪಕಾರ ಆಗ್ತಿತ್ತು.
ಇವರ ಮಾತುಗಳು ಅಧಿಕಾರ ಇರುವಂಥವರ ಕಿವಿಗಾದರೂ ಮುಟ್ಲಿ ಅನ್ನುವಂಥದ್ದು ನಮ್ಮ ಬಯಕೆ. ಹಾಗೆ ಕೆಲಸ ಮಾಡೋರ ಕೈಯಲ್ಲಿ ಅಧಿಕಾರ ಇಲ್ಲ, ಅಧಿಕಾರ ಇರೋರು ಕೆಲಸನೇ ಮಾಡಲ್ಲ ಅನ್ನೋ ಮಾತು ಈಗಲಾದರೂ ಸುಳ್ಳಾಗಲಿ ಅಂತ ಬಯಸ್ತಾ ಇವತ್ತಿನ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀವಿ. ಇಂತಹ ಹೊಸ ಹೊಸ ವಿಷಯಗಳ ವಿಡಿಯೋಗಳನ್ನು ನಾವು ಪದೇ ಪದೇ ತರ್ತಾನೆ ಇರ್ತೀವಿ. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಹಾಗೂ ಪಕ್ಕದಲ್ಲಿರುವ ಬೆಲ್ ಐಕಾನನ್ನು ಕ್ಲಿಕ್ ಮಾಡಿ.